ವಿರೋಧ ಪಕ್ಷದ ನಾಯಕ ಸರಿಯಲ್ಲ.
ಅವರು ಸ್ವಾಗತವನ್ನು ಸಲಹೆ ಕೊಟ್ಟಿದ್ದಾರೆ. ಈಗ ಅಶೋಕ್,
ಸಲಹೆ ಕೊಟ್ಟಿದೆ.
ಸನ್ಮಾನ್ಯ ಅಧ್ಯಕ್ಷರೇ.
ಒಂದು ನಿಮಿಷ.
ಅಧ್ಯಕ್ಷರೇ,
ಆಯ್ತು, ಯಾಕೆ ಚರ್ಚೆ ಮಾಡ್ತೀರಿ? ಯಾವುದೇ ಬಡವರ ಬಗ್ಗೆ ಮಾತಾಡಿ ಮಾರ, ಕ್ಲಬ್ ಬಗ್ಗೆ ನಾನೆಂತ ಮಾತು ಕೂತ್ಕೊಂಡು ಇಲ್ಲಿ.
ಅಧ್ಯಕ್ಷರೇ, ಒಂದ್ ನಿಮಿಷ.
ಈಗ ಒಂದು ಸೆಕೆಂಡ್, ನೀವು
ಅಶೋಕ್ ಅವರು ಹೇಳಿದ್ ಸರಿ ಇದೆ ನೋಡಿ. ಬೆಂಗಳೂರು ಗಾಲ್ಫ್ ಕ್ಲಬ್ ಇರ್ಬೋದು, KGA ಇರ್ಬೋದು,
ಎಲ್ಲ ಸರಿಯೇ ತಪ್ಪಲ್ಲಿ ಚರ್ಚೆ ಬೇಡ ಇಲ್ಲಿ.
ಮಾಡಿದೀವಿ ಅಂದ್ಮೇಲೆ ಇನ್ನೇನ್ ಸಭಾಧ್ಯಕ್ಷ ಇದಕ್ಕೆ ಚರ್ಚೆ?
ಎಲ್ಲಾ ಕ್ಲಬ್ಗಳಲ್ಲಿ
ರಾಯರೆಡ್ಡಿ ಅವರು ಚರ್ಚೆ
ಮಾಡಿದೀವಲ್ಲ
ಯಾವುದೇ ಇದನ್ನ ರಿಸ್ಟ್ರಿಕ್ಷನ್
ಬೇಡ. ಈಗ ಒಂದು ಇಂಪಾರ್ಟೆಂಟ್
ಸರ್, ಮಾಡಿದೀವಿ ಸರ್,
ಮಾಡಬಾರ್ದು.
ಸಬ್ಜೆಕ್ಟ್ ಇದೆ.
ಮಾಡಿದೀವಿ sir, we did it.
Suresh ಅವರು ಚರ್ಚೆ ಬೇಡ, ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ರಿ, ಅವ್ ಯಾವ ಬ್ಯಾಂಗ್ಳೂರ್ ಗಾಲ್ಫ್ ಕ್ಲಬ್ ಇದೆ, ಬ್ಯಾಂಗ್ಳೂರ್ ಕ್ಲಬ್ ಇದೆ, ಏನ್ ಅವ್ರು ಏನ್ ತಿಳ್ಕೊಂಡಿದ್ದಾರೆ ನೋಡಿ.
ಮಂತ್ರಿ ಅವರ ಚರ್ಚೆ ಮಾಡಬೇಡಿ, ಮುಗೀತು. ರಾಯರೆಡ್ಡಿ ಆಯ್ತು, ಕೂತ್ಕೊಳ್ಳಿ, ಯಾಕೆ ಚರ್ಚೆ ಮಾಡ್ತೀರಿ?
ಬ್ಯಾಂಗ್ಳೂರ್ ಕ್ಲಬ್ ಇದೆ, ಅವ್ರೇನ್ ತಿಳ್ಕೊಂಡಿದ್ದಾರೆ?
ಆಯ್ತು, ಕೂತ್ಕೊಳ್ಳಿ ಈಗ. ಆಯ್ತು, ಈಗ
ಇದೆಲ್ಲ ಇದು ಅದಕ್ಕೆ ಯಾವುದೇ ಬಟ್ಟೆಗಳನ್ನ ಈ ತರ ಹಾಕಿ ಚಪ್ಪಲಿ ಹಾಕೊಂಡ್ ಬರ್ರಿ, ಶೂಸ್ ಹಾಕೊಂಡ್ ಬರ್ರಿ ಅಂತ ಹೇಳೋದು ಬಹಳ ದೊಡ್ಡ ತಪ್ಪು.
ಮತ್ತೆ ನನ್ನ ಆಫೀಸಲ್ಲಿ ಇರ್ತೇನೆ, ದಯವಿಟ್ಟು ಬಂದು ಮಾತಾಡಿ. ಆಯ್ತು, ಕೂತ್ಕೊಳ್ಳಿ.
ಸೀ that ಅವ್ರ ಸರ್ಕ್ಯುಲರ್ ಸರ್ಕಾರದಿಂದ ಆಗ್ಬೇಕು.
ಆಯ್ತು, ಚರ್ಚೆ ಯಾಕೆ ಮಾಡ್ತೀರಿ?
ಇಲ್ಲದ್ರೆ ಅವ್ರು ಯಾವ್ರಿ ಅವರೆಲ್ಲ ನಾಲಾಯಕರವರೆಲ್ಲ.
ಓಕೆ, ಈಗ ಒಂದು ಅಲ್ಲ, ಒಂದು ಸೆಕೆಂಡ್, ನೀವು ನಿಲುವಳಿ ಸೂಚನೆ ಬಗ್ಗೆ ಒಂದು ಸೆಕೆಂಡ್.
ಏನಿದೆ ಹುಡುಗಾಟಿಗೆ ಇದೆಲ್ಲ?
ಈಗ ನಮ್ಮ ಮೊನ್ನೆಗೆ ಅಷ್ಟೇ, ನಿನ್ನೆ ಬಾಲ ನಮ್ಮ ಧರಣಿ ಆಯಿತು, ಉತ್ತರ ಎಲ್ಲ ಆಯಿತು. ಈ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರದ ಮಾತುಗಳೆಲ್ಲ ಬರುವಂಥದ್ದು ಸ್ವಾಭಾವಿಕ. ಈಗ ನಾನು ಕೂಡ ಮಾತಾಡೋ ನಿಮ್ಗೆ ನಾನು ಹೇಳಿದ್ದೆ, ಒಂದೇ ಅಂತಿದ್ದೇನೆ ಡ್ರಾಮಾ ಕಂಪನಿಯ, ಇನ್ನೊಂದು ನಾನು ಹೇಳಿದ್ದೇನು, ತಾವು ಹೂ ಇಟ್ಟಾಗ ಬಹುಶಃ ಇಲ್ಲಿ ಅಲ್ಲ ಕ್ಷೇತ್ರ ಕೂಡ ಹೋಗಿ ಅಂತೇಳಿ, ಕೆಲವರಿಗೆ ಕಬ್ಬಿಣ ಕೊಡಿ ಅಂತ ಹೇಳಿದ್ದೆ. ಬಹುಶಃ ಇದೆಲ್ಲ ಆಗಿಂದ ಆ ಒಂದು ಸಂದರ್ಭದಲ್ಲಿ ಆಗುವಂಥ ಮಾತುಗಳು. ಅದಕ್ಕೆ ನಾನು ನಿನ್ನೆ ಸಂಜೆದಲ್ಲಿ ಫೋನ್ ಮಾಡಿ ಹೇಳಿದೆ, ಅದನ್ನು ನಾನು ಹೇಳಿದ ವಿಚಾರ ಕಡ್ದು ತೆಗಿಬೇಕಂತೇಳಿ ಎಲ್ಲ ವಿಚಾರ ಕೂಡ ಹೇಳಿದ್ದೇನೆ. ಅದಕ್ಕಾಗಿ ಮಾತಾಡೋ ಕೆಲ ಸಂದರ್ಭಕ್ಕೆ ಅನುಗುಣ ವಿಚಾರ ಇರ್ತದೆ. ಒಂದು ಸೌಹಾರ್ದತೆಯ ಒಂದು ಸಭೆಯನ್ನು ನಿಭಾಯಿಸಿ ನಮ್ಮಲ್ಲಿ ಇವತ್ತು ಜವಾಬ್ದಾರಿಯಾಗಿದೆ. ಈಗ ನಿಮ್ಮ ನಿಲುವು ಸೂಚನೆಗೆ ಮುಂಚೆ ನಮ್ಮ ಪ್ರದೀಪ್ ಈಶ್ವರ್ ಅವರು ತಾವೇನ ಮಾತಾಡಿದ್ರೆ ಅಂತೇಳಿ ಒಂದು ಇದು ಕೊಟ್ಟಿದ್ದಾರೆ, ಅವರ ಒಂದು ಅಭಿಪ್ರಾಯ.